ಸರ್, ದಯವಿಟ್ಟು ಬೂಟ್ ಪಾಲಿಶ್ ಮಾಡ್ಕೊಳ್ಳಿ ಸರ್. ಕೇವಲ 50 ರೂಪಾಯಿ ಅಷ್ಟೇ ಸರ್, ಜಾಸ್ತಿ ಇಲ್ಲ. ದಯವಿಟ್ಟು ಬೂಟ್ ಪಾಲಿಶ್ ಮಾಡ್ಕೊಳ್ಳಿ.
ಅಯ್ಯೋ ಬೇಡವಮ್ಮ, ಬೇಡ. ನನಗೀಗ ಟ್ರೈನ್ಗೆ ವೇಳೆಯಾಗಿದೆ, ನನಗೆ ದಾರಿ ಬಿಟ್ಟರೆ ಸಾಕು.
ಹಾಗನ್ಬೇಡಿ ಸರ್, ಕೇವಲ 50 ರೂಪಾಯಿ ಕೊಡಿ ಸರ್. ನಿಮ್ಮ ಬೂಟನ್ನ ಪಳಪಳ ಹೊಳೆಯಂತೆ ಮಾಡಿಕೊಡ್ತೀನಿ. ದಯವಿಟ್ಟು ಬೂಟ್ ಪಾಲಿಶ್ ಮಾಡ್ಕೊಳ್ಳಿ ಸರ್.
ನೋಡಮ್ಮ, ನೀನೀಗ ಈ 20 ರೂಪಾಯಿ ತಗೋ. ನೀನು ನನ್ನ ಬೂಟ್ ಪಾಲಿಶ್ ಮಾಡೋದು ಬೇಡ. ನನಗೆ ಟ್ರೈನ್ಗೆ ವೇಳೆಯಾಗಿದೆ, ನನಗೆ ದಾರಿ ಬಿಟ್ಟರೆ ಸಾಕು.
ಸರ್, ಒಂದ್ ನಿಮಿಷ ಸರ್. ಸರ್, ತಗೊಳ್ಳಿ ನಿಮ್ಮ ದುಡ್ಡನ್ನ.
ಯಾಕಮ್ಮ?
ದುಡಿಯದೆ ಹರಾಮೆ ದುಡ್ಡು ಮುಟ್ಟಬಾರ್ದು ಅಂತ ನಮ್ಮ ತಂದೆ ತಾಯಿಯವರು ಆಗಾಗ ನನಗೆ ಹೇಳ್ತಾ ಇದ್ರು. ಅಂದಾಗ ದುಡಿಯದೆ ದುಡ್ಡು ನನಗೆ ಬೇಡ ಸರ್, ತಗೊಳ್ಳಿ ನಿಮ್ಮ ದುಡ್ಡನ್ನ.
ಹಾ, ಹರಿಜನರಲ್ಲಿ ಹುಟ್ಟಿದ ಒಬ್ಬ ಮಹಿಳೆಗೆ ಇಷ್ಟೊಂದು ಉದಾತ್ತ ಭಾವನೆ ತುಂಬಿರಬೇಕಾದರೆ ಅದೆಷ್ಟು ಮುಂದುವರೆದಿದೆ ಈ ನಮ್ಮ ಭಾರತ ದೇಶ. ಹೊಟ್ಟೆಯ ಪಾಡಿಗಾಗಿ ಹೋರಾಡುವ ಈ ಹೆಣ್ಣು ಮಗಳಲ್ಲಿ ಇಷ್ಟೊಂದು ಉದಾತ್ತ ಭಾವನೆ ತುಂಬಿರಬೇಕಾದರೆ ಇವಳ ತಂದೆ ತಾಯಿಗಳು ಅದೆಷ್ಟು ಧರ್ಮಶೀಲರಾಗಿರ್ಬೋದು. ಅಮ್ಮ, ನೀನು ಇದೇ ಊರಿನವಳೇನಮ್ಮ?
ಇಲ್ಲ ಸರ್, ನನ್ನೂರು ಚನ್ನಪಟ್ಟಣ ಅಂತ.
ಹಾ, ಯಾರಿರಬಹುದು ಇವಳು? ಇವಳ ಮುಖ ನೋಡಿದರೆ ನನ್ನ ತಂಗಿ ಅಂತೆ ಇದೆಯಲ್ಲ, ಇವಳು ನನ್ನ ತಂಗಿಯಾಗಿರ್ಬೋದೇ? ಛೇ ಛೇ, ನನ್ನ ತಂಗಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನನ್ನ ತಂಗಿಯಾಗಿದ್ದರೆ ಬೆಂಗಳೂರಿಗೆ ಏಕೆ ಬರುತ್ತಿದ್ದಳು? ಇಂಥ ಹೀನ ಉದ್ಯೋಗಕ್ಕೆ ಏಕೆ ಕೈ ಹಾಕುತ್ತಿದ್ದಳು? ಅಮ್ಮ, ನಿನ್ನ ತಂದೆಯವರ ಹೆಸರು ಏನು ಹೇಳಮ್ಮ?
ನಮ್ಮ ತಂದೆ ಹೆಸರು ರಾಮಜ್ಜಿ ಅಂತ. ಯಾಕೆ?
ಹತ್ ನಿರ್ಲಜ್ಜಳೆ, ಯಾವ ಹೇಸಿ ಕೆಲಸ ಮಾಡಲಿಕ್ಕೆ ಈ ಹೀನ ಉದ್ಯೋಗವನ್ನು ಮಾಡುತ್ತಿದ್ದೀಯಾ? ಬೊಗಳು ಮೊದಲು. ಮುಟ್ಟಬೇಡ ನನ್ನನ್ನ. ದೂರು ಸರಿ ಆಚೆ, ದೂರು ಸರಿ ಆಚೆ, ಹೊಲಸು ಹೆಣ್ಣೆ.
ಹೌದಣ್ಣ, ನಾನು ಕುಲಗೇಡಿ ಹೆಣ್ಣೇನು ನಿಜ. ಆದ್ರೆ ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೆ ಉದ್ಯೋಗ ಕೈಗೊಂಡಿದ್ದೇನೆ ಸತ್ಯ. ಒಡ ಹುಟ್ಟಿದ ತಂಗಿಯನ್ನು ಆ ಕುಲಕನೇ ಧಾರೆ ಎರೆದುಕೊಟ್ಟು ಅವಳು 3 ದಿನದಿಂದ ಉಪವಾಸ ಬಿದ್ದಾಗ ಒಂದು ತುತ್ತು ಅನ್ನ ನೀಡಿ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಕರುಣೆ ಇಲ್ಲದೆ ಒದ್ದು ಹೊರ ಹಾಕಿದ್ರಲ್ಲ, ನೀವು ಮಾತ್ರ ಮಹಾ ಕುಲವಂತರೇನಪ್ಪ? ಬೆಂಕಿ ಹತ್ತಿತು ನಿನ್ನ ಕುಲವಂತಿಕೆಗೆ. ನಿಮ್ಮಂತವರಿಗೆ ನನ್ನ ಅಣ್ಣಂದಿರಂತ ಹೇಳಕ್ ನಾಚಿಕೆ ಬರ್ತಾ ಇದೆ. ಒಂದು ಕ್ಷಣ ಇಲ್ಲಿ ನಿಂತ್ಕೋಬೇಡ ನೀನು. ಹೊರಟು ಹೋಗಿಲ್ಲಿಂದ, ಹೊರಟು ಹೋಗಿಲ್ಲಿಂದ.
ತಂಗಿ, ಏನು ಹೇಳ್ತಾ ಇದ್ದೀಯಮ್ಮ ನೀನು? ಏನ್ ಹೇಳ್ತಾ ಇದ್ದೀಯ?
ಏನಪ್ಪ, ಇವ್ರ ತಂಗಿ ಅಂದ್ರೆ ನೀನ ದೊಡ್ಡ ಮನುಷ್ಯ?
ಹೌದು, ಯಾಕೆ ಯಜಮಾನ್ರಿ?
ಮಳೆ.
ಯಾಕಪ್ಪ, ಅಲ್ಲ ಆಕಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಕತ್ತೇನ? ಅಣ್ಣ ಅನಸ್ಕೊಂಡ ನಿನಗೆ ನಾಚಿಕೆ ಬರಂಗಿಲ್ಲೇನಪ್ಪ? ಮನೆಗೆ ಬಂದ್ರ ಒಂದು ತುತ್ತು ಕೂಳ್ ಹಾಕಲಿಲ್ಲ ಅಂತ ಹೇಳಿ ಹಂಗ ಹೊರಗಟ್ಟಿದ್ದೆ. ತಾಯಿ ತಂದೆಯಾಗಿ ನಾವು ಜೋಪಾನ ಮಾಡಿದೀವಿ. ಜೋಪಾನ ಮಾಡಿದ್ರೆ ಏನ್ ತಪ್ಪಾತು? ಹಂಗ ಇರಂಗಿಲ್ಲವ, ನಾನು ದುಡ್ಕೊಂಡ್ ತಿತ್ತೀನಿ ಅಂದ್ಳು. ಅದಕ್ಕ ದುಡ್ದ ಈ ನಮೂನಿ ಮಾಡಾಕ್ತೈತಿ. ನಾಚಿಕೆ ಬರಂಗಿಲ್ಲಪ್ಪ? ಕೊಳ್ಳನ ಒಂದು ಬಿಗದ ಒಂದು ಕೊಳಪಾಗಿ.
ಶಾಂತಿ ಶಾಂತಿ, ಸಮಾಧಾನ ಮಾಡು.
ತಂಗಿ, ಈ ನಿನ್ನ ಕರ್ಮದ ಕಥೆಯನ್ನು ಕೇಳುವುದಕ್ಕೆ ಮುಂಚೆ ನಿನ್ನನ್ನು ಹೊಡೆದು ಬಿಟ್ಟನಲ್ಲಮ್ಮ, ನಾನು ಮಹಾಪಾಪಿ. ನನ್ನನ್ನು ಕ್ಷಮಿಸಮ್ಮ ತಂಗಿ, ಕ್ಷಮಿಸು.
ಹೋಗ್ಲಿ ಬಿಡಣ. ಕುಲಗೌರವದ ಮುಂದೆ ಲಕ್ಷ್ಯವಿದ್ದ ನಿನಗೆ ಏನೇನೋ ಮಾತಾಡ್ಬಿಟ್ಟೆ. ನೀನು ಹೊಡೆದಕ್ಕೆ ನನಗೆ ಬೇಜಾರಾಯ್ತು, ಅದಕ್ಕೆ ನಾನು ಮಾತಾಡಿದೆ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿಬಿಡಣ.
ಹೇಳಮ್ಮ. ಏನಮ್ಮ ತಂಗಿ, ಇನ್ಮೇಲೆ ನಿನ್ನ ಬಾಳನ್ನು ಬಂಗಾರವಾಗಿಸುವ ಕೆಲಸ ನನಗಿರಲಿ. ಸೆರೆ ಕುಡುಕನಾದ ನಿನ್ನ ಗಂಡನನ್ನು ಬುದ್ಧಿ ಕಲಿಸಿ, ನಿನ್ನನ್ನು ಒದ್ದ ಕಳಿಸಿದ ನನ್ನ ಅಣ್ಣನಿಗೆ ತಕ್ಕ ಪಾಠ ಕಲಿಸುತ್ತೇನೆ. ತಂಗಿ, ನಡಿಯಮ್ಮ, ಊರಿಗೆ ಹೋಗೋಣ.
ಇಲ್ಲಣ್ಣ, ನಾನ್ ಮಾತ್ರ ತವರು ಮನೆಗೆ ಬರೋದಿಲ್ಲ.
ಯಾಕಮ್ಮ?
ಅಂದು ನಾನು ಮನೆಗೆ ಬಂದಾಗ ಅತ್ತಿಗೆ ನನ್ನನ್ನು ಜಾರಿನಿ ಮಗಳಂತ ನಿಂದೆ ಆಡಿದಳು. ಇದನ್ನು ಕೇಳಿದ ನನ್ನ ತಾಯಿ ಮನನೊಂದು ನನ್ನ ಅಪ್ಪನಿಲ್ಲದೆ ಮನೆಯಲ್ಲಿ ಕಾಲಿಡಬೇಡಂತ ಆಣೆ ಇಟ್ಟಿದ್ದಾರಣ್ಣ. ಅದಕ್ಕೋಸ್ಕರ ನಾನು ಬರೋದಿಲ್ಲ, ನೀನು ಕರಿಬೇಡಣ.
ನೋಡಮ್ಮ, ನೋಡಮ್ಮ, ನಾನು ನಿನ್ನಂತೆ ನೊಂದುಕೊಂಡು ಈ ಮನೆ ಬಿಟ್ಟು ಬಂದವನು. ಆದ್ರೆ ನಾನೀಗ ಚಿತ್ರರಂಗದಲ್ಲಿ ದೊಡ್ಡ ಒಬ್ಬ ಸೂಪರ್ ಸ್ಟಾರ್ ನಟನಾಗಿ ತಿಂಗಳಿಗೆ 5 ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡಿ ನಾನೀಗ ನನ್ನ ತಾಯಿಗೆ ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಹೊರಟಿರುವೆ ಅಮ್ಮ, ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಹೊರಟಿರುವೆ ಅಮ್ಮ. ನನ್ನ ತಂದೆಯ ಆಜ್ಞೆಯಂತೆ ನನ್ನ ತಾಯಿಗೆ ಈ ರತ್ನ ಮಾಂಗಲ್ಯವನ್ನು ಕಟ್ಟಿಸುವ ಸುಸಂದರ್ಭದಲ್ಲಿ ತಂಗಿಯಾದ ನೀನೇ ಈ ಸಮಯದಲ್ಲಿ ಇಲ್ಲದಿದ್ದರೆ ಅದಕ್ಕೇನು ಶೋಭೆ ಹೇಳು ತಂಗಿ? ಹಾ, ಹಾಗೆ ಹಠ ಹಿಡಿ ಬೇಡಮ್ಮ. ಅಮ್ಮನಿಗೆ ಹೇಳಿ ನಾನೆಲ್ಲ ಸರಿ ಮಾಡುತ್ತೇನೆ.
ಆದ್ರೆ ಇಷ್ಟು ದಿವಸ ತಮ್ಮ ಹೊಟ್ಟೆ ಮಗಳಂತೆ ಜೋಪಾನ ಮಾಡಿದ ಪಾಪ ಇವ್ರಿಗೇನಾದ್ರೂ ಕಾಣಿಕೆ ಕೊಡೋಣ.
ಖಂಡಿತವಾಗಿಯೂ ಕೊಡ್ತೀನಮ್ಮ, ಕೊಡ್ತೀನಿ. ಖಂಡಿತವಾಗಿಯೂ ಕೊಡ್ತೀನಮ್ಮ, ಕೊಡ್ತೀನಿ. ಹಾ ಯಜಮಾನ್ರೆ, ಈ ನನ್ನ ತಂಗಿಯ ಸುಖ ದುಃಖಗಳಲ್ಲಿ ಪಾಲರಾದ ನಿಮಗೆ ನನ್ನ ಅನಂತ ಧನ್ಯವಾದಗಳ. ಈ ನನ್ನ ತಂಗಿಯನ್ನು ಹೊಟ್ಟೆಯ ಮಗಳಂತೆ ಸಾಕಿ ಸಲಹಿದ್ರಲ್ಲ, ಅದರಿಂದ ಈಗ ನನ್ನಿಂದ ಈ ಚಿಕ್ಕ ಕಾಣಿಕೆಯನ್ನು ನೀವು ಸ್ವೀಕರಿಸಲೇಬೇಕು.
ಬ್ಯಾಡ ಬಿಡ್ರಿ.
ಬ್ಯಾಡ ಬಿಡ್ರಿಪ್ಪ, ಅವ್ನ ಏನು ಸುಡ್ತೀರಿ? ಅಡ್ಯಾಡ್ ಮಾತಾಡಿದ್ರೆ ದೊಡ್ಡದಕತಿ, ಬಿಟ್ರೆ ಸರ್ಲಕತಿ, ಏನು ಗುದ್ದಾಡ್ತೀರಿ?
ಬ್ಯಾಡ ಬೀರಿ ಬ್ಯಾಡ ಬೀಳತ್ ಹಂಗ ಕಿಶಾಗ ತುರ್ಕೊಳಕತ್ತಿ ಅಲ್ಲ. ಹೊರಗ ತೆಗೆ, ಬ್ಯಾಡ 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 ಅಂತ ಹೇಳಿ. ಆ ಗೊತ್ತಾಗಂಗಿಲ್ಲೇನ? ತಂಗಿ ಬಾರವ. ತಂಗಿ, ನಿನ್ನ ಕೊಳ್ಳಿಗೆ ಹಾಕ್ತೀನವ, ಇದೇ ನೆನಪಿಗೆ ಈ ಸರ ನಿನ್ನ ಕೊಳ್ಳಲಿರ್ಲಿ. ಕೊಡ ತಗದ ಏದಾರ ಸರ ಕೊಡ, ನೀನು ಹೋಗದ್ ಹೋಗಿ ಉಣ್ಲಿ. ಯಾಕಾರ ಮದ್ವೆ ಮಾಡ್ಕೊಂಡಿ ವಾ. ಆಯ್ತು ತಂಗಿ, ತಗೋ, ಇದೇ ಕೂನಿಗೆ ಇಟ್ಕೋರವ, ನಿನ್ನ ನೆನಪು ನಿನ್ನ ಸದಾ ಕಾಲ ಇರ್ಲಿ. ತಂಗಿ, ಹೋಗಿ ಕಾಗದ ಬರುದು ಮರಿಬೇಡ ತಂಗಿ.
ನಾನು ಹೋಗಿ ಬರ್ತೀನವ.
ಆಯ್ತಪ್ಪ, ಹೋಗಿ.
ಹಿಂಗ ನಿಂದ್ರುದ?
ನಿನ್ನ ಮನಸ್ಸಿಗೆ ಬಂದಿರ್ತಾಗದ.
ಏನ ಚಂದ ಐತಿ ನಿನ್ನ ಮೈ.